ನಮಸ್ಕಾರ ಸ್ನೇಹಿತರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಯೂಟ್ಯೂಬ್ ಚಾನಲ್ಗೂ ಸುಸ್ವಾಗತ. ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, chicken lollipop ಯಾವ ಥರ ಪ್ರಿಪೇರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತ- ವಿವರಿಸುತ್ತಿದ್ದೇನೆ. ಇದು ನೋಡಿಬಿಟ್ಟು ರಾಯದುರ್ಗಂ ಅಂದರೆ ಆಂಧ್ರ ಪ್ರದೇಶದ ರಾಯದುರ್ಗದಲ್ಲಿ ಇರ್ತಕ್ಕಂಥ ಒಂದು fast food centre, Janani fast food centre. ಇಲ್ಲಿ ಹೋಗ್ಬಿಟ್ಟು chicken lollipop ನಾವು ಟ್ರೈ ಮಾಡಿದ್ವಿ. ಸೊ ಈ ಚಿಕನ್ ಲಾಲಿಪಾಪ್ಗೆ ಏನಿಲ್ಲ, ಚಿಕನ್ ವಿಂಗ್ಸನ್ನು ಮುಂಚೆನೇ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟು, ಖಾರ ಮತ್ತು ಉಪ್ಪು, ಆಯಿಲು, ಇನ್ನೂ ಸ್ವಲ್ಪ ಏನಾದರೂ ಬೇಕು ಅಂದರೆ ಅದ್ರ ಜೊತೆಗೆ ಮೇಯ್ನಾಗಿ ಕಾರ್ನ್ ಫ್ಲೋರ್ ಅನ್ನೋದು ಆ್ಯಡ್ ಮಾಡ್ತಾರಂತೆ. ಅದು ಗೋಬಿಗೂ ಮತ್ತು ಇನ್ನಿತರ ಐಟಮ್ಸ್ ಸಹಿತ ಆ್ಯಡ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ಇವರು. ಸೊ ನೀವು ಈ- ಇದೆಲ್ಲ ಆ್ಯಡ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಅವರು ಯಾವ ಥರ ಕಾರ್ನ್ ಫ್ಲೋರ್ನಲ್ಲಿ ಅದನ್ನು ಯಾವ ಥರ ಮಿಕ್ಸ್ ಮಾಡ್ತಿದ್ದಾರೆ ಅಂತ ನೋಡಿ. ಸೊ ಈಗೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಏನು ಮಾಡ್ತಾರೆ, ಆ, ಎಣ್ಣೆ ಕ- ಎಣ್ಣೆ ಕುದೀತಿರ್ತದಲ್ಲ, ಆ ಎಣ್ಣೆಯಲ್ಲಿ ಇವರು ಹಾಕ್ತಾರೆ. ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ತಾರೆ, ಸ್ವಲ್ಪ ಫ್ರೈ ಮಾಡ್ತಾರೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಈಗ ಏನು ಮಾಡ್ತಾರೆ, ಮತ್ತೆ ಸೆಕೆಂಡ್ ಟೈಮು ಫ್ರೈ ಮಾಡ್ತಾರೆ. ಸೆಕೆಂಡ್ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ಇವರು ಸ್ವಲ್ಪ ಎಳ್ಳನ್ನು ಮಿಕ್ಸ್ ಮಾಡ್ತಾರೆ. ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಬೇಯಿಸ್ತಾರೆ ಸ್ವಲ್ಪ ಚೆನ್ನಾಗಿ. ಇದು ಟೂ ಟೈಮ್ಸ್ ಅವರು ರೋಸ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಈಗ chicken lollipop ಅನ್ನೋದು ಪ್ರಿಪೇರ್ ಆಗುತ್ತೆ. ನೀವು ಇದೇ ಥರ ಮನೇಲಿ ಟ್ರೈ ಮಾಡಿ. ಈಗ ಇವ್ರು ಏನು ಮಾಡ್ತಾರೆ, ಅಡಿಷನ್ಗೋಸ್ಕರ ಕರಿಬೇ ಮತ್ತು ಮಿರ್ಚಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಮತ್ತೆ ಆಯಿಲಲ್ಲಿ ಕು ಸ್ವಲ್ಪ ಹೀಟ್ ಮಾಡ್ತಾರೆ ಎಣ್ಣೆಯಲ್ಲಿ. ಎಣ್ಣೆ ಅದನ್ನ ಏನು ಮಾಡ್ತಾರೆ, ಆಮೇಲೆ ಹೀಟ್ ಮಾಡಿದ್ಮೇಲೆ ಆ ಸ್ವಲ್ಪ ಇದಿರುತ್ತಲ್ಲ ಕರೆ ಕರಿಬೇ ಮತ್ತು ಇದು ಮಿರ್ ಆ, ಮಿರ್ಚಿದು ಇದ್ರ ಮೇಲೆ ಹಾಕ್ತಾರೆ. ಅದು ಸ್ವಲ್ಪ ಟೇಸ್ಟ್ ಬರೋದಕ್ಕೋಸ್ಕರ. ಇದು ನೀವು ಅಡಿಷ್ನಲ್ ಆಗಿ ಮಾಡ್ಬೋದು. ಬಟ್ ಇದಕ್ಕಿಂತ ಮುಂಚೆ ತೋರಿಸಿ ಹೇಳಿದ್ದೀನಲ್ಲ, ಅದು ಬಂದ್ಬಿಟ್ಟು chicken lollipop ಮಾಡೋ ಪ್ರೊಸೀಜರ್. ಇದೇ ಥರ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಿ ನಿಮ್ಮ ಹರೀಶ್. Thank you.